ಕೊಣ್ಣೂರ ರೈತ ಸಂಪರ್ಕ ಕೇಂದ್ರದಲ್ಲಿ ಗೊಬ್ಬರ ಹಂಚಿಕೆಯಲ್ಲಿ ವಿಳಂಬ, Kalyan karnataka news channel ಹಸ್ತಕ್ಷೇಪದಿಂದ ಪರಿಹಾರ. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರ ಗ್ರಾಮದಲ್ಲಿ ಇಂದು ಬೆಳಗ್ಗೆ ರೈತ ಸಂಪರ್ಕ ಕೇಂದ್ರದಲ್ಲಿ ಗೊಬ್ಬರ ಹಂಚಿಕೆಯಲ್ಲಿ ಕಾಲಮಿತಿಯ ನಿರ್ಲಕ್ಷ್ಯದಿಂದ ರೈತರು ತೀವ್ರ ತೊಂದರೆ ಅನುಭವಿಸುವಂತಹ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಬೇಸಾಯದ ತುರ್ತು ಅವಶ್ಯಕತೆಯಿಂದಾಗಿ ಬೆಳಗ್ಗೆ 6 ಗಂಟೆಗೆ ಆಗಮಿಸಿದ್ದ ರೈತರು ಕಚೇರಿ ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳು, ಗಂಟೆಗಟ್ಟಲೆ ಕಾಯ್ದು ಸುಸ್ತಾದ ರೈತರು. ಈ ಹಿನ್ನೆಲೆಯಲ್ಲಿ ಗೊಬ್ಬರದ ಕೊರತೆಯಿಂದ ಉಳುಮೆ ಪ್ರಕ್ರಿಯೆ ವಿಳಂಬವಾಗಲಿದ್ದು, ಈ ಘಟನೆಯಿಂದ ಬೆಳೆಗಳಿಗೆ ನಷ್ಟವಾಗುವ ಸಾಧ್ಯತೆ ಇರುವುದಾಗಿ ರೈತರು ಸುದ್ದಿವಾಹಿನಿ ಎದುರು ತಮ್ಮ ಅಳಲು ತೋಡಿಕೊಂಡ್ರು. ಈ ಪರಿಸ್ಥಿತಿಯನ್ನು ಗಮನಿಸಿದ Kalyan karnataka news channel ಪ್ರತಿನಿಧಿಗಳು ಕೂಡಲೇ ಸಂಬಂಧಿತ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಬಾಗಿಲು ತೆರೆಸಲು ಒತ್ತಾಯಿಸಿದ್ರು. ಅಧಿಕಾರಿಗಳು ಆಗಮಿಸಿ ಬಾಗಿಲು ತೆರೆಯಲಾಗಿದ್ದು, ಬಳಿಕ ರೈತರಿಗೆ ಗೊಬ್ಬರ ಹಂಚಿಕೆ ಪ್ರಾರಂಭವಾಯಿತು. ರೈತರು ಮಾಧ್ಯಮದ ಈ ತ್ವರಿತ ಸ್ಪಂದನೆಗೆ ಕೃತಜ್ಞತೆ ಸೂಚಿಸಿ ಮುಂದಿನ ದಿನಗಳಲ್ಲಿ ಈ ರೀತಿಯ ವಿಳಂಬಗಳು ಪುನರಾವರ್ತನೆಗೊಳ್ಳದಂತೆ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿದ್ರು.
ಒಟ್ಟು ನಿನ್ನೆ 380 ಚೀಲ ಕೊಟ್ಟಿದ್ದೆ. ಕೊಟ್ಟದ್ರ ಹೋದಾರ 187 ಮಂದಿ ಉಳ್ದೈತಿ. ನಿನ್ನೆ ಎಷ್ಟ್ ಬಂದೈತಿ? 280 ಚೀಲ ಬಂತ ನನಗ. 280 ಎಲ್ಲರಿಗೂ ಒಂದ್ ಅದ್ರ ಕಡೆಗೆ ಎರಡು. ನಿನ್ನಿದಕ್ಕೆ ಏನಾಗೈತಿ, ಬಾಡಿಗೆ ಜಾಸ್ತಿ ಆಗೈತಿ, ಯಾಕಂದ್ರೆ ದಾವಣಗೆರೆ ಅಂತ ಬಂತ ನನಗ. ನಿನ್ನ 300, ಇವತ್ತು 320 ರೂಪಾಯಿ ನಾ ಮಾರ್ತೀನಿ. ಅಷ್ಟು ಒಪ್ಪಿಗೆ ಐತೆ ನಿಮ್ಗ? ಅಲ್ಲ ಹೇಳ್ತೇನೆ, ಮತ್ತೆ ನಿನ್ ಬಂದ್ ನನ್ಗೆ ಕೊಟ್ಟಿದ್ದು ಉಳಿತಾನೆ ರಾತ್ರಿ 1 ಗಂಟೆಗೆ ನಾ ಬಂದು ಹಿಡಿದು ಹೋಗಿ ನಾ ಗಾಡಿ.
ಅಲ್ಲಲ್ರಿ, ಎಡಿ ಅವ್ರ 320 ಕೊಡ ಅಂತ ಹೇಳ್ಯಾರನ್ರಿ.
ಹಾ, ಕೇಳ್ರಿ, ಅವ್ರು ಫೋನ್ ಹಚ್ಚಿ ಕೇಳ್ರಿ.
ಕೇಳಿ ಕೇಳಿ.
ಹಾ, ಮಾತಾಡ್ರಿ. ಹಂಗಿದ್ರೆ ನಾ ಗೊಬ್ಬರ ಕೊಡ್ತೀನಿ, ಇಲ್ಲಿ ಚಟ ತಕೊಂಡ್ ಹೋಗ್ತೀನಿ.
ಎಷ್ಟ್ ಹಾ, ಏ ಹಾಗಾಗತ್ತಲ್ಲ ಅವ್ರ ಎಡಿ ಅವ್ರ ಎಷ್ಟ ಕೊಡ ಅಂತಂದ್ರ
ಹಾ, ಕೇಳ್ರಿ ಫೋನ್. ಏ, ಗೆಳೆಯರ್ ಅಂತಲ್ಲ, ನಾನ್ ನಿನ್ನ ತಗೊಂಡ್ ಯಾಕಂದ್ರೆ ರೂಪಾಯಿ ನಾನ್ ಬಾಡಿಗೆ ನಾನು ಕೊಟ್ಟಿದ್ದೀನಿ.
ಅಲ್ರಿ, ಎಡಿ ನಾ ಮಾತಾಡ್ತೇವಿ, ನಿಮ್ ನೀವು ನಾವ್
ಮತ್ತೆ ಲಾಸ್ ಆದ ಲಾಸ್ ಆಗಿರಲ್ಲ. ಸಂಗೀತ ಲಾಸ್ ತಗೊಂಡ್ ಏನ್ ಮಾಡ್ಬೇಕು ನಾವು?
ಎಷ್ಟ್ ಡಿಡಿ ಎಷ್ಟ್ ಬಂದತ್ ಸರ್? ಡಿಡಿ ಎಷ್ಟ್ ಬಂದತ್ರಿ?
280.
280 ಇಲ್ರಿ.
ಹಾ, 280, 12.6.
ಮಾತಾಡ.
ನಮಸ್ಕಾರ ಸರ್. ಹಾ, ನಮಸ್ಕಾರ ಸರ್. ಇದು ರೇಟ್ 320 ರೂಪಾಯಿ ಕೊಡಕತ್ತಾರ ಸರ್ ಅವ್ರ.
Konnur.
Society, Konnur society sir. Sir, society ಅವ್ರ 320 ರೂಪಾಯಿನ ಕೊಡ್ತೇವೆ, ಇಲ್ಲಿಕಂದ್ರೆ ಕೊಡಂಗಿಲ್ಲ ಅಂತ ಹೇಳ್ತಾ ಇದಾರ್ರಿ. ನಿಮ್ದೇನ್ ಸರ್ ಅಭಿಪ್ರಾಯ? ನೀವ್ ಹೆಂಗ ಹೇಳ್ತೀರಿ?
ಅಲ್ಲ ಗುರು, ಒಂದ್ ನಿಮಿಷ. ನಾವು ಹೇಳಿದ್ದು ಈಗ ಅದನ್ನು ದಾವಣಗೆರೆಯಿಂದ ಬಂದದ್ದು ರೇಟು.
ಹ್ಞೂನ್ರಿ
ನನಗೆ ಸೆಕೆಂಡ್ ಇರ್ತೈತೆ ಆಕ್ಚುಲಿ.
ಸರ್, ನೀವ್ ಹೇಳ್ರಿ ನಮ್ಗ್ ರೇಟ್. ನಾವ್ ಅವ್ರಿಗೆ ಕೇಳಂಗಿಲ್ಲ. ಅವ್ರು 320 ಕೊಡಕತ್ತಾರ, ನಾವ್ ಕೊಡುದಿಲ್ಲ ಅಂತ ಹೇಳಿ. ನಾವ್ ಅದಕ್ಕೆ ಎಡಿ ಅವ್ರನ್ನ ಕೇಳ್ತೇವೆ, ನಮ್ಮವ್ರನ್ನ ಅಂತ ಹೇಳಿ ನಾವ್ ನಿಮ್ಗೆ ಹಚ್ಚಿವಿ ಫೋನ್. ನೀವ್
ನಾವು ಅವ್ರಿಗೆ ಈಗ ಇಲ್ಲ, ಈ ಒಂದು ರೇಟ್ ಅಲ್ಲಿ ದಾವಣಗೆರೆಯಿಂದ ಬಂದಿದೆ ಗುರುಗಳೇ.
ಸರ್, ನನಗ ರೇಟ್ ಈಗ ಎಷ್ಟ್ ಕೊಟ್ಟು ತಗೋಬೇಕ? 350 ಕೊಟ್ಟು ತಗೋ, ನೀವು ತಗೋ ಅಂದ್ರೆ ತಗೋತೇವಿ, 320 ಕೊಟ್ಟು ತಗೋ ಅಂದ್ರೆ ತಗೋತೇವಿ, 300 ರೂಪಾಯಿ ಕೊಟ್ಟು ತಗೋ ಅಂದ್ರೆ ತಗೋತೇವಿ. ಯಾಕಂದ್ರೆ ನೀವು ನಿರ್ಣಯ ಮಾಡ್ಬೇಕಾದ್ರ ರೇಟ್ ನೀವ್ ಏನ್ ಫೈನಲ್ ಹೇಳ್ತಿರಲ್ಲ ಹಂಗ್ ನಾವ್ ಇಲ್ಲಿ ತಗೋತೇವಿ.
ಅವ್ರನ್ನೇ ಕೇಳಂತೀರಿ ನೀವು, ಅವ್ರನ್ನೇ ಕೇಳಂತಾರ ಇವ್ರು.
ನಮಗ ಎಲ್ಲಿಂದ ಬಂದಿರ್ತದ ಹೇಳ್ರಿ ಸರ್.
ತಾವ್ ಹೇಳ್ಬೇಕಲ್ಲ.
ಊರು ದೊಡ್ಡ ಊರ್ರಿ, ಸುತ್ತಮುತ್ತ ಹಳ್ಳಿ ಬರ್ತಾವ್ರಿ ಇದಕ್ಕ.
ಓಕೆ. ಸರಿ ಸರ್.
ಈ ನಮ್ ಕೊಣ್ಣೂರು ಸೊಸೈಟಿಗೆ ಬರೋ ಎರಡೇ ಲೋಡ್ ಬರ್ತಾವ್ರಿ. ಎರಡು ಲೋಡ್ನಾಗ ಈಗ ಒಂದ್ ಲೋಡ್ ಕೊಟ್ಟಾರ, ಈ ಒಂದ್ ಲೋಡ್ ಅರ್ಧ ಅರ್ಧ ಲೋಡ್ ಪಾರ್ಸಲ್ ಮಾಡ್ಯಾರ, ಅರ್ಧ ಲೋಡ್ ಅಷ್ಟ ಗೋಡೌನ್ದಾಗ ಐತ್ರಿ.
ಓಕೆ.
ರೈತರಿಗೆ ಇದು ಈಗ ಎರಡ್ ಲೋಡ್ ಒಂದ್ ಲೋಡ್ ಆದ್ರ ಅಮರಿಕ ಆಗೋದಿಲ್ರಿ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಗೊಬ್ಬರ ಬೇಕ್ರಿ ನಮಗ. ಒಬ್ಬರಿಗೆ ಎರಡ್ ಎರಡ್ ಚೀಲ ಕೊಟ್ಟಾರ್ರಿ.
ಹ್ಮ್
ಅವು ಅಂಗಡ್ಯಾಗ ಹೋದ್ರ ಜಿಂಕ್ ಕೊಡ್ತಾರ್ರಿ, ಅದಕ್ಕ ಹೊಳ್ಳಿ ನ್ಯಾನೋ ಕೊಡ್ತಾರ್ರಿ.
ಓಕೆ. ಹ್ಮ್ ಹ್ಮ್
ನ್ಯಾನೋ ಅದಕ್ಕ ಉಪಯೋಗ ಇಲ್ರಿ.
ಓಕೆ.
ಅದು ಭೂಮಿಗೆ ನಮಗ್ ಹೋಗದು ಹೋಗುದು ಗೊಬ್ಬರನೇ ಬೇಕ್ರಿ.
ಓಕೆ.
ಈಗ ಇನ್ನು ಇವತ್ತು ಅವ್ರು ಬಂದಿಲ್ಲ, ನಾವು ಇಲ್ಲಿ ರಾತ್ರಿ ವಸ್ತಿ ಮಾಡೇವಿ, ಏನು ಇನ್ನು ಗೊಬ್ಬರ ಬಂದಿಲ್ರಿ.
ನೀವು ಇಲ್ಲಿ ವಸ್ತಿ ಮಾಡೋದು ಸಿಗ್ತಾ ಇಲ್ಲ ಗೊಬ್ಬರ ನಿಮ್ಗೆ?
ಗೊಬ್ಬರ ಸಿಗ್ತಾ ಇಲ್ರಿ ಇಲ್ಲಿ.
ಇದಕ್ಕೆ ಕಾರಣ ಏನಂತ ಹೇಳ್ತೀರಿ?
ಈಗ ಮತ್ತೀಗ ಗೊಬ್ಬರ ಅವ್ರು ಕೊಟ್ರು ಬ್ಯಾರೆ ಕಡೆ ಮಾರ್ತಾರ್ರಿ ಅವ್ರು. ಸೊಸೈಟಿಗೆ ನಮ್ ಇಲ್ಲಿ ಮಠ ಅಂಗಡಿಯಾಗ ಕೊಟ್ಟಾರ್ರಿ ಅವ್ರು.
ಹ್ಮ್.
ಅದಕ್ಕೆ ನ್ಯಾನೋ ಇವು ಯಾವ್ಯಾವ್ದು ಗೊಬ್ಬರ, ಜಿಂಕ್ ಗೊಬ್ಬರ ಕೊಡ್ತಾರ್ರಿ, ಉಪಯೋಗ ಇಲ್ರಿ ಅದು. ಈಗ ನಮ್ಮ ಸೊಸೈಟಿ ಬಂತಂದ್ರೆ ಎಲ್ಲರಿಗೂ ಕಂಟ್ರೋಲ್ ಆಗತ್ರಿ. ಸೊಸೈಟಿ ಗೊಬ್ಬರ ಬರುದ ಎರಡ್ ಲೋಡ್ ಬಂದದ್ರಿ, ಎರಡ್ ಲೋಡ್ ಅಷ್ಟ ಬಂದದ್ರಿ.
ಎರಡು ಲೋಡ್ ಅಷ್ಟೇ ಬಂದಿದೆ. ಅಂದ್ರೆ ಈಗ ನಿಮಗೆ ಗೊಬ್ಬರದ ಅವಶ್ಯಕತೆ ಇದೆ, ಆದ್ರೆ ಇವ್ರು ಕೊಡ್ತಾ ಇಲ್ಲ ಈಗ.
ಇನ್ನು 4 ದಿವ್ಸ ಬಿಟ್ರೆ ಏನು ಗೊಬ್ಬರ ಉಪಯೋಗ ಇಲ್ರಿ. ಈಗ ಏನ ಈಗ ಅವಶ್ಯ ಅವಶ್ಯ ಹಾಕಾಕ್ ಬೇಕಲ್ರಿ.
ತಗೊಂಡ್ ಏನ್ ಮಾಡುದ್ರಿ? ಗೊಬ್ಬರ ಅಂತ ಹಾಕಾಕ ಬಿಸಿ ಇದು ಐತ್ರಿ, ಹದ ಐತಿ.
ಹೌದು.
ಹದ ಬಿಟ್ಟು ಹಾಕಿಂದ ಏನ್ ಮಾಡುದ್ರಿ?
ಏನ್ ಮಾಡಿದ್ರ ಈ ಗೊಬ್ಬರ ಅವಶ್ಯ ಬೇಕ್ರಿ.
ಗೊಬ್ಬರ ತಗೊಂಡ
ಈಗ ಇನ್ನು 4 ದಿನ ಕೊಟ್ರೆ ಗೊಬ್ಬರ ಫ್ರೀ ಕೊಡ್ತಾವ್ರಿ.
ಗೊಬ್ಬರ ಇಲ್ರಿ.
ಇನ್ನು 4 ದಿವ್ಸ ತಪ್ಪಿಸಿದ್ವು ಅಂದ್ರೆ ಅವ್ರಿಗೆ ಉಪಯೋಗ ಇಲ್ರಿ ಅವು.
ಇಲ್ಲ. ಅಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ನೀವು?
ಅಧಿಕಾರಿ ಹೇಳ್ರಿ, ಮತ್ತ್ ಈಗ ನಮಗ್ ಗೊಬ್ಬರ ರೈತರಿಗೆ ಕೊಟ್ರೆ ಗೊಬ್ಬರ ಅವ್ರ ರೈತರಿಗೆ.
ಇಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ. ಈಗ ತಾವೇನ್ ಹೇಳ್ತೀರಿ ಸರ್ ಈಗ?
ಸರ್, ನಿನ್ನೆ ಮೊನ್ನೆ ರಾತ್ರಿ 1 ಗಂಟೆ ಪಾಳೆ ಹಚ್ಚಿದೇವ್ ನಾವು.
ಓಕೆ.
ಒಂದ್ ಲೋಡ್ ಬಂದಿತ್ತು, ಒಬ್ಬರಿಗೆ ಎರಡೆರಡು ಚೀಲ ಕೊಟ್ರ.
ಹಾ.
ಎಡಿ ಅವ್ರುನು ಹಂಗ ಹೇಳಿದ್ರಂತ, ಆ ಪ್ರಕಾರ ಎಲ್ಲಾರಿಗೆ ಮುಟ್ಲಿ ಅಂತ ಎರಡೆರಡು ಚೀಲ ಕೊಟ್ರ.
ಹ್ಮ್. ಓಕೆ.
ನಮ್ದಿರೋದು ಒಂದ್ 2 ಎಕರೆ ಹೊಲ ಐತಿ.
Okay sir.
ಹೌದ್ರಿ. ಒಂದ್ ಎಕರೆಗೆ ಮಿನಿಮಮ್ ಇವತ್ತ 45 ಕೆಜಿ ಮಾಡಿದ್ರು.
Okay sir.
50 KG ತೆಗೆದು 45 ಕೆಜಿ ಮಾಡಿದ್ರು. ಇವತ್ತ ನಾವು ಸ್ವಲ್ಪ ಸ್ವಲ್ಪ ಹಾಕಿವಂದ್ರು 1.5 ಚೀಲ ಹೋಗುತ್ತೆ. ನಾವ್ ಆಳ್ ಹಾಕ್ತೇವಿ ಅಂತಂದಾಗ, ಇಲ್ಲ ನಾವ ಹಾಕಿವಿ ಅಂದಾಗ 2 ಚೀಲ ಹೋಗುತ್ತೆ.
Okay sir.
ನಮಗ್ ಬೇಕಾಗಿರೋದು 4 ಚೀಲ.
4 ಚೀಲ.
ಅಲ್ಲಿಂದ ಇಲ್ಲಿವರೆಗೂ ನಾವು ಗುದ್ದಾಡಕತ್ತೇವಿ. ಎಲ್ಲೂ ನಮ್ಗ ನಮ್ಮದು ವಾಸನ ರೀ.
ಊರು ಯಾವ ಸರ್ ತಮ್ಮದು? ವಾಸನ, ಓಕೆ. ಹ್ಮ್.
ನಾವು ಅಲ್ಲಿಂದ ಇಲ್ಲಿವರೆಗೂ ಗುದ್ದಾಡಕತ್ತೇವಿ, ಇನ್ನೂ ಗೊಬ್ಬರ ಸಿಗ್ತಾ ಇರಲಿಲ್ಲ.
ಹ್ಮ್.
ಒಂದ್ ವಾರದ ಮ್ಯಾಲೆ ಆತ್ ನಾವ್ ಗುದ್ದಾಡಕತ್ತೀವಿ.
ಒಂದ್ ವಾರ ಆತ್ರಿ. ಆದ್ರ ಈಗ ಗೊಬ್ಬರ ಬಂದೈತ್ರಿ. ಕೊಟ್ಟಾಕ ಕೊಡಾಕ ಎಡಿಯವ್ರಿಗೆ ಫೋನ್ ಹಚ್ಚಿದ್ವಿ, ಮಾತಾಡಿದ್ವಿ.
Okay sir.
ಇಲ್ಲ ಬರ್ತಾರ, ಬಂದ್ ಕೊಡ್ತಾರ್ರಿ ಅಂತ ಹೇಳ್ಯಾರ. ಆದ್ರ ಅವ್ರು ಇನ್ನೂ 11 ಗಂಟೆ ಮೇಲೆ ಆದ್ರೂ ಇನ್ನೂ ಬಂದಿಲ್ಲ.
ಅಂದ್ರೆ ಟೈಮಿಂಗ್ ಏನಾದ್ರು ಅವ್ರಿಗಿಲ್ವಾ ಅಂತ?
ಇಲ್ಲ ಅಲ್ಲ, ಬರ್ಬೇಕಿತ್ತ ಅವ್ರು 10 ಗಂಟೆಕ ಬರ್ಬೇಕಿತ್ತ.
ಹ್ಮ್.
ಇಲ್ಲ, ಅದ್ ಲೋಡ್ ಬೇರೆ ಕೊಡೋಕೈತಂದ್ರ ರಾತ್ರಿ 8 ಆದ್ರು 9 ಆದ್ರು ರಾತ್ರಿನೇ ಕೊಟ್ಟು ಬಿಡ್ತಾರ. ಆದ್ರ ಈಗ ಸೊಸೈಟಿ ಬಂದ್ರಿದ್ರಿಂದ ಇಲ್ಲಿ ಏನೋ.